Hi, welcome back to the channel. So in this video we are going to see ಫಲಿತಾಂಶ ಕುಸಿದರೆ ಶಾಲೆ ಅನುದಾನ ಶಿಕ್ಷಕರ ಬಡ್ತಿ ಕಟ್ ಅಂತ ಇದೆ. ಏನಂತ ನೋಡ್ತಾ ಹೋಗೋಣ ಇದು ಇನ್ ಡೀಟೇಲ್ ಆಗಿ. ಅನುದಾನಿತ ಸಂಸ್ಥೆಗಳಿಗೆ ಶಿಕ್ಷಣ ಇಲಾಖೆ ಎಚ್ಚರಿಕೆ, ಶಾಲೆಗಳ ಶೇಕಡ ಐವತ್ತು, ವಿಷಯವಾರು ಶಿಕ್ಷಕರು ಶೇಕಡ ಅರವತ್ತು ಫಲಿತಾಂಶ ಕಡ್ಡಾಯ ಅಂತ ಇದೆ. ಸೊ ಸರ್ಕಾರ ಏನು ಮಾಡ್ತಾ ಇದೆ ಇತ್ತೀಚೆಗೆ, ಎಸ್ ಎಸ್ ಎಲ್ ಸಿಯಲ್ಲಿ ಪರೀಕ್ಷೆಯಲ್ಲಿ ಯಾರು ಒಂದು ಕಳಪೆ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ, ಶೇಕಡ ಐವತ್ತಕ್ಕಿಂತ ಕಡಿಮೆ ಫಲಿತಾಂಶ ದಾಖಲಾದರೆ ಅನುದಾನ ತಡೆಯುವುದಾಗಿ ಎಚ್ಚರಿಸಿದೆ. ರಾಜ್ಯದ ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಮತ್ತು ಅಲ್ಲಿನ ಶಿಕ್ಷಕರಿಗೆ ಶಾಲಾ ಶಿಕ್ಷಣ ಇಲಾಖೆ ಇದು ಎಚ್ಚರಿಕೆ ಗಂಟೆಯಾಗಿದ್ದು, ಅಂದರೆ ಏನು ಏಡೆಡ್ ಸಂಸ್ಥೆಗಳಿದ್ದಾವೆ ಅಲ್ಲಿ. ಓಕೆ, ಸೊ ವರ್ಷಕ್ಕೆ ಸರ್ಕಾರಿ ಮತ್ತು ಅನುದಾನ ಶಾಲೆಗಳ ದಾಖಲಾತಿಯಲ್ಲಿ ಕುಸಿತವಾಗ್ತಿದೆ. ಸೊ ಆರರಿಂದ ಏಳು ಸಾವಿರ ಕುಸಿದಿದೆ ಅಂತ ಹೇಳ್ತಿದ್ದಾರೆ. ಆದೇಶ ಏನಂದರೆ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಅವಲೋಕಿಸಿದಾಗ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳ ಶೇಕಡವಾರು ಫಲಿತಾಂಶ ಕಡಿಮೆ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಯರ್ ವೈಸು ಶಾಲೆಗಳ ಸಂಖ್ಯೆ ಎಷ್ಟಿದ್ದಾವೆ, ಫಲಿತಾಂಶ ಎಷ್ಟಿದೆ. ಏಯ್ಟಿ ಸೆವೆನ್ ಮೂರು ಸಾವಿರದ ನಾನ್ನೂರು ಶಾಲೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮೂರು ಸಾವಿರದ ಆರುನೂರು ಏಯ್ಟಿ ಫೈವ್ ಪರ್ಸೆಂಟು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮೂರು ಸಾವಿರದ ಆರುನೂರು ಎಪ್ಪತ್ತೆರಡು ಪರ್ಸೆಂಟ್, ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮೂರು ಸಾವಿರದ ಐದುನೂರು ಐವತ್ತೆಂಟು ಪರ್ಸೆಂಟ್. ಸೊ ಹಾಗಾಗಿ ಇಲ್ಲಿ ಶಾಲೆಗಳ ಪರ್ಸೆಂಟೇಜ್ ಕಡಿಮೆ ಆಗಿದೆ, ಶಾಲೆಗಳು ಕಡಿಮೆ ಆಗಿದ್ದಾವೆ, ಪ್ಲಸ್ ಪರ್ಸೆಂಟೇಜು ಕಡಿಮೆ ಆಗಿದೆ. ಹಾಗಾಗಿ ಅನುದಾನಿತ ಶಾಲಾ ಶಿಕ್ಷಕರಿಗೆ ನೀಡಿರುವ ಶೇಕಡ ಅರವತ್ತು ಫಲಿತಾಂಶದ ಟಾಸ್ಕ್ ಸರ್ಕಾರಿ ಶಾಲಾ ಶಿಕ್ಷಕರಿಗೂ ಅನ್ವಯವಾಗಲಿದೆ. ಅಂದರೆ government teachers as well as aided ಟೀಚರ್ಸಿಗೂ ಅನ್ವಯವಾಗಲಿದೆ ಅಂತ ಹೇಳ್ತಿದ್ದಾರೆ. ಅಕಸ್ಮಾತ್ ಇದೇನಾದರೆ ವೇತನ ಬಡ್ತಿಯನ್ನು ಕಳೆದುಕೊಳ್ಳಬಹುದು ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇದೊಂದು ಸೀರಿಯಸ್ ಮ್ಯಾಟ್ರ್ ಆಗಿರೋ ಕಾರಣ ಮಿನಿಮಮ್ ಅರವತ್ತು ಪರ್ಸೆಂಟ್ ಬರಲೇಬೇಕು ಅಂತ ಡಿ ಡಿ ಪಿ ಐಗಳಿಗೆ, ಬಿ ಒಗಳಿಗೆ ಸೂಚನೆಯನ್ನು ನೀಡಿರ್ತಾರೆ. ಓಕೆ, ಸೊ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶ ಪರಿಶೀಲಿಸಿ ಸಂಬಂಧಪಟ್ಟ ಶಿಕ್ಷಕರು ಮತ್ತು ಶಾಲೆಗಳ ಮೇಲೆ ನಿಯಮಾನುಸಾರ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಿದ್ದಾರೆ. ಓಕೆ, ಇಷ್ಟ ಆಗಿರುತ್ತೆ ಮಾಹಿತಿ. ಮತ್ತೆ ಒಂದು ವಿಡಿಯೋ ಜೊತೆಗೆ ಅಪ್ಡೇಟ್ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.